ಎಲ್ಲರಿಗೂ ನಮಸ್ಕಾರ, welcome back to my vlogs. ನಾವು ಪೇಸ್ಟ್ ಪ್ಯಾಕೆಟ್ ಖಾಲಿ ಆದಮೇಲೆ ಈ ರೀತಿ ಬಿಸಾಡ್ಬಿಡ್ತೀವಿ. ಪ್ಯಾಕೆಟ್ ಬಿಸಾಡೋಕ್ಕೆ ಮುಂಚೆ ಇದರಲ್ಲಿ ಇನ್ನೂ ಸ್ವಲ್ಪ ಪೇಸ್ಟ್ ಇರುತ್ತೆ ಅಂತ ನಾವು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪೇಸ್ಟನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಈಸಿಯಾಗಿ ನಾವು ಈ ರೀತಿ ನೀಟಾಗಿ ಈ ರೀತಿ ಒಂದು ಕಡೆಯಿಂದ ರೋಲ್ ಮಾಡ್ಕೊಂಡು ಬರಬೇಕು. ರೋಲ್ ಮಾಡ್ಕೊಂಬಂದು ನಾವು ಬಟ್ಟೆಗೆ ಹಾಕ್ತೀವಲ್ಲ ಕ್ಲಿಪ್ಪು, ಸೊ ಅದನ್ನು ಹಾಕ್ಕೊಳ್ಳೋದ್ರಿಂದ ಎಕ್ಸ್ಟ್ರಾ ಏನಾದರೂ ಆ ಪೇಸ್ಟ್ ಏನಾದರೂ ಒಂದು ಸ್ವಲ್ಪ ಇದ್ದರೆ ನೋಡ ಅದು ನೀಟಾಗಿ ಬಂದ್ಬಿಡತ್ತೆ. ಸೊ ಆಗ ಪೇಸ್ಟ್ ವೇಸ್ಟ್ ಮಾಡದೇ ಇರೋ ಹಾಗೆ ನಾವು ಯೂಸ್ ಮಾಡ್ಬೋದು. ಈ ಪೇಸ್ಟಿಂದ ಇನ್ನೂ ನಾವು ಈ ರೀತಿ ನಾವು ಒಂದು ಸ್ವಲ್ಪ ಪೇಸ್ಟ್ ಇದ್ದರೂ ನಾವು ಬಿಸಾಡ್ಬಿಡ್ತೀವಿ, ಸೊ ಖಾಲಿಯಾಗಿದೆ ಅಂತ. ಸೊ ಆ ಪೇಸ್ಟನ್ನು ತೊಗೊಂಡು ನಾವು ಈ ರೀತಿ ಲೈಟರ್ ಇದೆ ಅಲ್ವಾ, ಸೊ ಲೈಟರ್ಗೆ ಈ ರೀತಿ ಅಪ್ಲೈ ಮಾಡೋದ್ರಿಂದ ಆ ಲೈಟರ್ ಮೇಲೆ ಜಿಡ್ಡೆಲ್ಲ ಇರುತ್ತಲ್ಲ, ಸೊ ನಾವು ವಾಶ್ ಮಾಡಿ ನೀರಲ್ಲಿ ತೊಳೆಯೋದಕ್ಕಿಂತ ಈ ರೀತಿ ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ಳಿ ಲೈಟ್ರ್ ಮೇಲೆ. ಸೊ ನಾವು ಯಾವ ಪೇಸ್ಟ್ ಆದರೂ ತೊಗೋಬೋದು. ಸೊ ನಾವು ಕೋಲ್ಗೇಟ್ ಪೇಸ್ಟ್ ಆದರೂ ತೊಗೋಬೋದು. ಈ ರೀತಿ ಯಾವ ಖಾಲಿಯಾಗಿರೋ ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಪೇಸ್ಟ್ ಇರುತ್ತಲ್ಲ, ಸೊ ಆ ಪೇಸ್ಟನ್ನು ಈ ರೀತಿ ನಾವು ಲೈಟ್ರಿಗೆ ಫುಲ್ಲು ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಈ ಸಿಲ್ವರ್ ಫಾಯಿಲ್ ಇರುತ್ತಲ್ಲ, ಸಿಲ್ವರ್ ಫಾಯಿಲಿಂದ ರಬ್ ಮಾಡೋದ್ರಿಂದ ಚೆನ್ನಾಗಿ ಅದ್ರ ಮೇಲೆ ಏನಾದರೂ ಸಿಲ್ ಮೇಲೆ ಇರುತ್ತಲ್ಲ ರೆಡ್ ರೆಡ್ಡಾಗಿ ಆಗ್ಬಿಟ್ಟಿರುತ್ತೆ. ನಾವು ಯಾವಾಗಲೂ ಲೈಟ್ರ್ ಆನ್ ಮಾಡೋಕ್ಕೆ ಕೈಯಲ್ಲಿ ಯಾವ ತೇವದ ಕೈಯಲ್ಲೆಲ್ಲ ಮುಟ್ತಾ ಇರ್ತೀವಿ. ಸೊ ಅದು ಕೊಳೆನೂ ಆಗಿರುತ್ತೆ ಮತ್ತು ಆಯಿಲ್ ಜಿಡ್ಡೆಲ್ಲ ಇರುತ್ತೆ. ನಾವು ಸ್ಟವ್ ಹತ್ರನೇ ಇಟ್ಕೊಂಡಿರ್ತೀವಲ್ಲ, ಸೊ ಆಯಿಲ್ ಜಿಡ್ಡೆಲ್ಲ ಕೂತಿರುತ್ತೆ. ಸೊ ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ ಈ ರೀತಿ ಪೇಸ್ಟ್ ಅಪ್ಲೈ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಸೊ ನಾವು ನೀರಲ್ಲಿ ವಾಶ್ ಮಾಡೋದಕ್ಕಿಂತ ಈ ರೀತಿ ನಾವು ಕೋಲ್ಗೇಟನ್ನು ಅಪ್ಲೈ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನಾನಿಲ್ಲಿ ನಾರ್ಮಲ್ ಪೇಪರೇ ತೊಗೊಂಡಿದ್ದೀನಿ, ಸಿಲ್ವರ್ ಫಾಯಿಲ್ ಇಲ್ಲದೆ ಇರೋ ಕಾರಣ. ಸಿಲ್ವರ್ ಫಾಯಿಲ್ ಇದ್ದರೆ ಅದ್ರ ಮೇಲೆ ಏನಾದರೂ ಸಿಲ್ಮ್ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ ನಾವು ಸಿಲ್ವರ್ ಫಾಯಿಲ್ ಪೇಪರಿಂದ ಉಜ್ಕೊಳ್ಳೋದ್ರಿಂದ. ಈ ರೀತಿ ಪೇಪರಿಂದ ನೀಟಾಗಿ ರಬ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಲೈಟ್ರ್ ಮೇಲೆ ಎಷ್ಟೇ ಗಲೀಜಿದ್ರೂ ಅದು ನೀಟಾಗಿ ಹೊಟ್ಟೋಗ್ಬಿಡತ್ತೆ. ಸೊ ನಾವು ಬೇಕು ಅಂದರೆ ಸ್ಪಾಂಜ್ ಬರುತ್ತಲ್ಲ, ನಾವು ಪಾತ್ರೆ ತೊಳಿತೀವಲ್ಲ ಆ ಸ್ಪಾಂಜು, ತೇವ ಏನು ಇಲ್ಲದೆ ಇರೋ ಹಾಗೆ ಆ ಸ್ಪಾಂಜನ್ನು ತೊಗೊಂಡು, ಡ್ರೈ ಸ್ಪಾಂಜನ್ನು ತೊಗೊಂಡು ರಬ್ ಮಾಡೋದ್ರಿಂದನೂ ಸಹ ನೀಟಾಗಿ ಅದ್ರ ಮೇಲೆ ಆ ಸಿಲ್ಮ್ ಕಟ್ಟಿರುತ್ತಲ್ಲ, ರೆಡ್ ರೆಡ್ ಆಗಿರುತ್ತೆ ಮತ್ತು ಆಯಿಲ್ ಜಿಡ್ಡು ಅದೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಸ್ಪಾಂಜು ವೆಟ್ಟಾಗಿರಬೇಕು ಅಂತ ಏನಿಲ್ಲ, ಆ ಡ್ರೈ ವೆಟ್ ಆಗಿರೋ ಸ್ಪಾಂಜ್ ತೊಗೊಂಡು ನಾವು ನೀಟಾಗಿ ರಬ್ ಮಾಡಿಕೊಂಡ್ರೆ ನೀಟಾಗಿ ಅದು ಕ್ಲೀನ್ ಆಗುತ್ತೆ ಲೈಟರು. ನಾನಿಲ್ಲಿ ಒಂದ್ಸರಿ ಪೇಪರಲ್ಲಿ ರಬ್ ಮಾಡಿದೆ, ಅದು ಸಿಲ್ವರ್ ಫಾಯಿಲ್ ಅಲ್ಲದೆ ಇರೋ ಕಾರಣ ಅದು ನೀಟಾಗಿ ಅದು ಪೇಸ್ಟೆಲ್ಲ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಸ್ಪಾಂಜ್ ತೊಗೊಂಡು ನಾವು ಪಾತ್ರೆ ತೊಳಿತೀವಲ್ಲ ಸ್ಪಾಂಜು, ಅದು ತೊಗೊಂಡು ನೀಟಾಗಿ ಒಂದ್ಸರಿ ಉಜ್ಕೊಂಡು ಈ ರೀತಿ ಒಣ ಬಟ್ಟೆ ತೊಗೊಂಡು ನೋಡಿ, ನಾನು ವಾಶ್ ಮಾಡಿಲ್ಲ, ನೀರಲ್ಲೇನು ವಾಶ್ ಮಾಡ್ಕೊಂಡಿಲ್ಲ, ಹಾಗೆಯೇ ಒಣ ಬಟ್ಟೆ ತೊಗೊಂಡು ಉಜ್ಕೋತಾ ಇದ್ದೀನಿ. ಸೊ ಇದು ನೋಡಿ ನೀಟಾಗಿ ಅದು ಬೆಳ್ಳಕ್ಕಾಗ್ಬಿಡುತ್ತೆ. ಸೊ ಅದ್ರ ಮೇಲೆ ಇರೋ ಆ ಜಿಡ್ಡು ಮತ್ತು ಸಿಲ್ಮ್ ಕಲೆ ಎಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಸೊ ಈ ಆಯಿಲ್ ಜಿಡ್ಡೆಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಸೊ ಈ ರೀತಿ ನಾವು ಪೇಸ್ಟನ್ನು ರೀಯೂಸ್ ಮಾಡ್ಕೋಬೋದು, ಪೇಸ್ಟ್ ಖಾಲಿಯಾಗಿದೆ ಅಂತ ಪ್ಯಾಕೆಟ್ನ ಬಿಸಾಡೋ ಬದಲು. ಸೊ ನಾನಿಲ್ಲಿ ಸ್ಟವ್ ಹಚ್ಚಿ ತೋರಿಸ್ತಾ ಇದ್ದೀನಿ. ಸೊ ನಾವು ನೀಟಾಗಿ ಲೈಟರ್ ಕೂಡ ವರ್ಕ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾವು ವಾಟ್ರಲ್ಲಿ ವಾಶ್ ಮಾಡಿದ್ರೆ ಕೆಲವು ಸಲ ಲೈಟರ್ ತೇವ ಆಗಿಬಿಟ್ಟು ಅದು ವರ್ಕ್ ಆಗಲ್ಲ. ಸೊ ನೆಕ್ಸ್ಟ್ ಟಿಪ್ ಬಂದು ಅದೇ ಪೇಸ್ಟನ್ನು ಯೂಸ್ ಮಾಡಿ ನಾವು ಈ ರೀತಿ ಸೀಸರ್ಸು ಕಿಚನಲ್ಲಿ ಯೂಸ್ ಮಾಡ್ತೀವಲ್ಲ, ಸೀಸರ್ಸ್ ಎಲ್ಲ ಶಾರ್ಪ್ನೆಸ್ ಹೊಟ್ಟೋಗ್ಬಿಡುತ್ತೆ. ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನ ಈ ರೀತಿ ಸೀಸರ್ಗೆ ಎಡ್ಜಸ್ಗೆ ಅಪ್ಲೈ ಮಾಡೋದ್ರಿಂದ ಸೀಸರೇ ಆಗಲಿ ಚಾಕುನೇ ಆಗಲಿ ಶಾರ್ಪ್ನೆಸ್ ಬರುತ್ತೆ. ಸೊ ನೀವು ಸಹ ಈ ಟಿಪ್ಸ್ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಸ್ವಲ್ಪ ಪೇಸ್ಟ್ ತೊಗೊಂಡು ಈ ರೀತಿ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ಈ ರೀತಿ ಅಪ್ಲೈ ಮಾಡೋದ್ರಿಂದ ನಾವು ಕಿಚನಲ್ಲಿ ಯೂಸ್ ಮಾಡಬೇಕಾದ್ರೆ ತರಕಾರಿ ಎಲ್ಲ ಕಟ್ ಮಾಡಿ ಆ ವೆಟ್ಟಗೆಲ್ಲ ಅದೇನಾಗಿರುತ್ತೆ ಅಂದರೆ ಆ ರೆಡ್ ರೆಡ್ಡಕ್ಕಾಗಿ ಒಂಥರ ರಸ್ಟ್ ಥರ ಆಗ್ಬಿಟ್ಟಿರುತ್ತೆ. ಸೊ ಅದು ಸಹ ನೀಟಾಗಿ ಹೊರ್ಟೋಗ್ಬಿಡುತ್ತೆ ಸೀಸರ್ ಮೇಲೆ ರಸ್ಟ್ ಏನಾದರೂ ಇದ್ದರೆ. ಈ ರೀತಿ ಅಪ್ಲೈ ಮಾಡಾದಮೇಲೆ ಒಂದು ಬಟ್ಟೆ ತೊಗೊಂಡು ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ರಬ್ ಮಾಡಿಬಿಡಿ, ಆಗ ಶಾರ್ಪ್ನೆಸ್ ಬರುತ್ತೆ, ಸೀಸರ್ ಆಗಲಿ ಅಥವಾ ಚಾಕುನೇ ಆಗಲಿ. ಸೊ ಈ ರೀತಿ ನಾವು ಪೇಸ್ಟನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಸೀಸರು ಚಾಕುನ ಸ್ವಲ್ಪ ಶಾರ್ಪ್ ಆಗುತ್ತೆ ಇದರಿಂದ. ಇಲ್ಲಿ ಬಟ್ಟೆ ಕಟ್ ಮಾಡೋ ಕತ್ರಿ ತೊಗೊಂಡಿದ್ದೆ. ಸೊ ಅಪ್ಲೈ ಮಾಡಿ ಬಟ್ಟೆ ತೊಗೊಂಡು ಒರೆಸಾದ್ಮೇಲೆ ನೋಡ್ತಾ ಇದ್ದೀನಿ ವರ್ಕ್ ಆಗುತ್ತಾ ಅಂತ. ಲೈಟಾಗಿ ಇದು ಶಾರ್ಪ್ನೆಸ್ ಆಗಿದೆ, ನಮಗೆ ಬಟ್ಟೆ ಕಟ್ ಮಾಡೋಕ್ಕಾಗ್ತಾ ಇದೆ. ಸೊ ಈ ರೀತಿ ನಾವು ಕಿಚನಲ್ಲಿ ಯೂಸ್ ಮಾಡೋ ಸೀಸರೇ ಆಗಲಿ ಅಥವಾ ಚಾಕುಗಳೇ ಆಗಲಿ ಈ ರೀತಿ ಸ್ವಲ್ಪ ಪೇಸ್ಟ್ ಅಪ್ಲೈ ಮಾಡಿ ಬಿಟ್ಟು ನಾವು ಈ ರೀತಿ ಯೂಸ್ ಮಾಡೋದ್ರಿಂದ ಅದು ಶಾರ್ಪ್ ಆಗುತ್ತೆ. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್.
ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ಖಾಲಿಯಾಗಿರೋ ಟೂತ್ಪೇಸ್ಟ್ ಪ್ಯಾಕೆಟ್ ಇರುತ್ತಲ್ಲ, ಸೊ ಆ ಪ್ಯಾಕೆಟ್ನ ತೊಗೊಂಡಿದ್ದೀನಿ ನೋಡಿ. ನಾನು ಸಿಸರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಅದರಲ್ಲಿ ಒಂದು ಸ್ವಲ್ಪ ಆದರೂ ನಮಗೆ ಪೇಸ್ಟ್ ಹಾಗೇ ಇರುತ್ತೆ. ಸೊ ಇದನ್ನು ಫುಲ್ ನಾವು ಪ್ಯಾಕೆಟ್ನ ಈ ರೀತಿ ಪೀಸಸ್ ಮಾಡ್ಕೋಬೇಕು. ಸೊ ಪೀಸಸ್ ಮಾಡ್ಕೊಂಡಾದಮೇಲೆ ಈ ರೀತಿ ನಾವು ವಾಟ್ರ್ ಬಾಟ್ಲ್ ಒಳಗಡೆ ಎಲ್ಲ ಬ್ರಷ್ ಹಾಕಿ ಕೆಲವು ಸಲ ಕ್ಲೀನ್ ಮಾಡಿರಲ್ಲ. ಸೊ ಆವಾಗ ನಾವು ಈ ರೀತಿ ಆ ಟೂತ್ಪೇಸ್ಟ್ ಪ್ಯಾಕೆಟನ್ನು ಕಟ್ ಮಾಡಿರ್ತೀವಲ್ಲ, ಆ ಪೀಸಸ್ನ ಪ್ಲಾಸ್ಟಿಕ್ ಪೀಸಸ್ನ ಹಾಕ್ಬಿಟ್ಟು ಅದರೊಳಗಡೆ ಪೇಸ್ಟ್ ಇರುತ್ತಲ್ಲ, ಸೊ ಅದಕ್ಕೆ ನಾವು ಬಿಸಿ ನೀರಾದರೂ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ನಾರ್ಮಲ್ ವಾಟರೇ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಶೇಕ್ ಮಾಡಿದ್ರೆ ಆ ಕೋಲ್ಗೇಟ್ ಪೇಸ್ಟಿಂದ ಆ ಒಳಗಡೆ ಏನಾದರೂ ಗಲೀಜು ಏನಾದರೂ ಇದ್ದರೆ ವಾಟ್ರ್ ಬಾಟ್ಲಲ್ಲಿ, ಸೊ ಅದೆಲ್ಲ ನೀಟಾಗಿ ಬಂದುಬಿಡತ್ತೆ. ಸೊ ವಾಟ್ರ್ ಬಾಟ್ಲು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಈ ರೀತಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಶೇಕ್ ಮಾಡಿ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದೇ ನೀರಿಂದ ನಾವು ಈ ರೀತಿ ಮೇಲೆ ವಾಟ್ರ್ ಬಾಟ್ಲನ್ನು ಸಹ ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ವಾಟ್ರ್ ಬಾಟ್ಲಲ್ಲಿ. ಸೊ ಒಳಗಡೆ ನಮಗೆ ಬ್ಯಾಕ್ಟೀರಿಯಾಸ್ ಇದ್ದರೆ ಸತ್ತೋಗುತ್ತೆ. ಮತ್ತು ಒಂದೊಂದು ಕೆಲವು ಸಲ ಬಾಟ್ಲ್ ಒಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಪಾಚಿ ಥರ ಎಲ್ಲ ಆಗಿಬಿಟ್ಟಿರುತ್ತೆ. ಸೊ ಅದೆಲ್ಲ ನಾವು ಕ್ಲೀನಾಗಿ ಹೊರ್ಟೋಗ್ಬಿಡುತ್ತೆ. ಸೊ ಇದಕ್ಕೆ ನಾವು ಬಿಸಿ ನೀರಾದರೂ ಹಾಕ್ಕೋಬೋದು, ಅದು ಅಥವಾ ನಾರ್ಮಲ್ ವಾಟ್ರ್ ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಸೊ ನಾನು ಅದೇ ವಾಟರಿಂದ ಈ ರೀತಿ ಕ್ಯಾಪನ್ನು ಸಹ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಈ ವಾಟರ್ನ ನಾನಿಲ್ಲಿ ಒಂದು ಬಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಅದು ಎಷ್ಟು ಚೆನ್ನಾಗಿ ನೊರೆ ಬಂದು ಅದರಲ್ಲಿ ಬಾಟ್ಲಲ್ಲಿರೋ ಗಲೀಜೆಲ್ಲ ಬಂದುಬಿಟ್ಟಿರುತ್ತೆ. ಸೊ ನಾವು ಈ ರೀತಿ ಕೋಲ್ಗೇಟ್ ಪೇಸ್ಟ್ ಪ್ಯಾಕೆಟ್ ಖಾಲಿ ಆದಮೇಲೆ ಈ ರೀತಿ ವಾಟರ್ ಬಾಟಲ್ನ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸ್ಟೀಲ್ ಆಗಲಿ ಅಥವಾ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ ಆಗಲಿ ನಾವು ಒಳಗಡೆ ಎಲ್ಲ ಕೈ ಹಾಕಿ ಕ್ಲೀನ್ ಮಾಡೋಕ್ಕಾಗಲ್ಲ ನೀಟಾಗಿ. ಈ ರೀತಿ ಪೇಸ್ಟ್ ಪ್ಯಾಕೆಟ್ ಖಾಲಿ ಆದಾಗ ಈ ರೀತಿ ಯೂಸ್ ಮಾಡಿಕೊಂಡು ನಾವು ವಾಟರ್ ಬಾಟಲ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ವಾಟರ್ ಬಾಟಲ್ ಒಳಗಡೆ. ಸೊ ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ನಾವು ಕೋಲ್ಗೇಟ್ ಪೇಸ್ಟು ವಾಟರ್ ಇರುತ್ತಲ್ಲ, ಸೊ ಖಾಲಿಯಾಗಿರೋ ಪ್ಯಾಕೆಟನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಸೊ ಆ ಪ್ಯಾಕೆಟ್ದು ಅದರಲ್ಲಿ ಇನ್ನೂ ಅಷ್ಟು ಪೇಸ್ಟ್ ಎಲ್ಲ ಇರುತ್ತಲ್ಲ ಒಳಗಡೆ ಎಲ್ಲ, ಸೊ ಅದನ್ನು ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಈ ನೀರನ್ನು ನಾವು ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಸ್ಟೌವನ್ನು ಕ್ಲೀನ್ ಮಾಡೋಕ್ಕೆ ಕೂಡ ಈ ನೀರನ್ನು ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ನಾವು ಈ ನೀರನ್ನು ಬೇಕಾದರೆ ನಾವು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಸ್ಟವ್ ಕ್ಲೀನ್ ಮಾಡುವಾಗ, ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡುವಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನಾನಿಲ್ಲಿ ಪ್ಯಾಕೆಟ್ ಫುಲ್ಲು ಪೀಸಸ್ ಮಾಡಿ ಹಾಕಿದ್ದೆ. ಸೊ ಆ ನೀರನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ನಾನಿಲ್ಲಿ ವಾಟರ್ ಬಾಟ್ಲ್ ತೊಳೆದಿದ್ದ ನೀರನ್ನು ಹಾಗೆ ಇಟ್ಟು ಅದನ್ನು ಈ ರೀತಿ ತೋರಿಸ್ತಾ ಇದ್ದೀನಿ. ಸೊ ನೀವು ಬೇಕಂದರೆ ಫ್ರೆಶ್ ವಾಟರ್ ಹಾಕ್ಕೊಂಡು ಅದರಲ್ಲಿ ನಾವು ಕೋಲ್ಗೇಟ್ ಪ್ಯಾಕೆಟ್ ಖಾಲಿ ಆದಮೇಲೆ ಈ ರೀತಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದರಲ್ಲಿ ಪ್ಯಾಕೆಟಲ್ಲಿ ಇನ್ನೂ ಸ್ವಲ್ಪ ಪೇಸ್ಟ್ ಎಲ್ಲ ಇರುತ್ತಲ್ಲ, ಅದು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಿರುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಅಥವಾ ಸಾಲ್ಟು ಮಿಕ್ಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಯಾವುದೇ ಬೇಕಿಂಗ್ ಸೋಡಾ ಆಗಲಿ ಸಾಲ್ಟನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ. ಸೊ ಬರೀ ಕೋಲ್ಗೇಟ್ ಪೇಸ್ಟ್ ನೀರಿರುತ್ತಲ್ಲ, ಸೊ ಆ ನೀರಲ್ಲಿ ಈ ರೀತಿ ಸ್ಟವ್ನ ಕ್ಲೀನ್ ಮಾಡ್ಕೋಬೋದು, ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೋಬೋದು. ಮತ್ತು ಹಿಂದೆ ಸ್ಟವ್ ಹಿಂದೆ ಟೈಲ್ಸ್ ಇರುತ್ತಲ್ಲ, ಸೊ ಅದರಲ್ಲಿ ನಾವು ಆಯಿಲ್ ಜಿಡ್ಡೆಲ್ಲ ಕೂತಿರುತ್ತೆ, ಸೊ ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ನೀರನ್ನು ನಾವು ಬೇಕಾದ್ರೆ ಸ್ಟೋರ್ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿ ಸಹ ಇಟ್ಕೊಂಡು ನಾವು ಬೇಕಾದಾಗ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಇದೇ ನೀರಿಂದ ನೋಡಿ ಇಲ್ಲಿ ಟ್ಯಾಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸಿಂಕ್ ಟ್ಯಾಪು ಮತ್ತು ಸಿಂಕ್ಗೂ ಸಹ ನಾವು ಕಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋಬೋದು ಈ ನೀರಿಂದ. ಸೊ ನಾನು ಈ ರೀತಿ ಟ್ಯಾಪ್ ಮೇಲೆ ಹಾಕ್ಬಿಟ್ಟು ನಾವು ನಾರು ತೊಗೊಂಡು ನೀಟಾಗಿ ಉಜ್ಕೊಂಡ್ರೆ ಆ ಉಪ್ಪಿನ ಕಲೆಗಳೆಲ್ಲ ಇರುತ್ತೆ, ಆ ಗಲೀಜೆಲ್ಲ ಆಗಿರುತ್ತಲ್ಲ ಈ ರೀತಿ ಟೈಲ್ಸ್ ಮೇಲೆ ಮತ್ತು ಟ್ಯಾಪ್ ಮೇಲೆ ತುಂಬ ಉಪ್ಪಿನ ಕಲೆಗಳಿರುತ್ತೆ, ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಸೊ ಈ ಕೋಲ್ಗೇಟ್ ವಾಟರಿಂದ ನಾವು ವಾಶ್ ಮಾಡೋದ್ರಿಂದ. ಸೊ ಈ ರೀತಿ ಪ್ಯಾಕೆಟ್ ಖಾಲಿ ಆದಾಗ ನಾವು ಇದನ್ನು ಯೂಸ್ ಮಾಡಿಕೊಂಡು ನೀಟಾಗಿ ಟ್ಯಾಪ್ಸನ್ನು ಸಹ ಕ್ಲೀನ್ ಮಾಡ್ಕೋಬೋದು, ಕಿಚನ್ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೋಬೋದು. ಮತ್ತು ಸಿಂಕನ್ನು ಸಹ ನಾವು ಈ ನೀರನ್ನು ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನಾನಿಲ್ಲಿ ಒಂದ್ಸರಿ ನಾರು ತೊಗೊಂಡು ಉಜ್ಬಿಟ್ಟು ಆ ವಾಟರ್ ಹಾಕಿ ನಾರ್ಮಲ್ ವಾಟರಿಂದ ತೊಳ್ಕೊಂಡೆ ಎಷ್ಟು ಚೆನ್ನಾಗಿ ಬೆಳ್ಳಕ್ಕಾಗಿದೆ. ಆ ಉಪ್ಪಿನ ಕಲೆಗಳೆಲ್ಲ ಹೊರ್ಟೋಗ್ಬಿಟ್ಟಿದೆ ಟ್ಯಾಪ್ ಮೇಲೆ ಇದ್ದಿದ್ದೆಲ್ಲ. ಇನ್ನೂ ಸ್ವಲ್ಪ ನೀರಿತ್ತು ಕೋಲ್ಗೇಟ್ ಪೇಸ್ಟ್ ವಾಟರ್ನ, ಅದನ್ನು ಸಹ ನಾವು ಈ ರೀತಿ ನೈಟ್ ಮಲಗಬೇಕಾದ್ರೆ ನಾವು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕ್ ಕ್ಲೀನ್ ಮಾಡ್ತೀವಲ್ಲ, ಸೊ ಆವಾಗ ನಾವು ಈ ರೀತಿ ಸಿಂಕ್ ಕಲ್ಲಿಗೆಲ್ಲ ಸುತ್ತೂ ಆ ವಾಟರ್ನ ಹಾಕ್ಬಿಟ್ಟು ನೀಟಾಗಿ ಬ್ರಷ್ ತೊಗೊಂಡು ಕ್ಲೀನ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಆ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿ ಇರುತ್ತೆ. ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಗ್ಯಾಸ್ ಸ್ಟವ್. ಗ್ಯಾಸ್ ಸ್ಟವ್ ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಫ್ಲೇಮು ತುಂಬ ಈ ರೀತಿ ಕಮ್ಮಿ ಬರ್ತಾ ಇರುತ್ತೆ. ಆ ಫ್ಲೇಮ್ ಇದ್ದಕ್ಕಿದ್ದಂಗೆ ಬರ್ನರಿಂದ ಬರುತ್ತಲ್ಲ, ಸೊ ಆ ಫ್ಲೇಮ್ ತುಂಬ ಕಮ್ಮಿ ಬರ್ತಾ ಇರುತ್ತೆ. ಸೊ ನಾವು ಮನೆಯಲ್ಲಿ ಈ ರೀತಿ ರಿಪೇರಿ ಮಾಡ್ಕೊಳ್ಳೋಕ್ಕಾಗಲ್ಲ, ನಾವು ಇದಕ್ಕೆ ರಿಪೇರಿ ಮಾಡೋಕ್ಕೆ ಅಂತ ಆ ಸ್ಟವ್ ರಿಪೇರಿ ಮಾಡೋರನ್ನೇ ಕರೆಸ್ಬೇಕಾಗತ್ತೆ. ಸೊ ಈ ರೀತಿ ನಾವು ಈಸಿಯಾಗಿ ಅದೇ ಒಂದು ಸೇಫ್ಟಿ ಪಿನ್ನು, ಮನೆಯಲ್ಲಿ ಯೂಸ್ ಮಾಡೋ ಸೇಫ್ಟಿ ಪಿನ್ ಇದ್ದರೆ ಸಾಕು. ಈ ಪಿನ್ನನ್ನು ಯೂಸ್ ಮಾಡಿಕೊಂಡು ನಾವು ಆ ಫ್ಲೇಮು ನಾರ್ಮಲಾಗಿ ಬರೋ ಹಾಗೆ ಮಾಡ್ಕೋಬೋದು. ಸೊ ನಾನು ರಿಪೇರಿ ಮಾಡಿಸಿದಾಗ ನನಗೆ ಆ ರಿಪೇರಿ ಮಾಡೋರು ಹೇಳ್ಕೊಟ್ಟಿದ್ದು. ಸೊ ನೋಡಿ ಈ ರೀತಿ ನಾವು ಸ್ಟವ್ ಕೆಳಗಡೆ ಈ ರೀತಿ ಪೈಪ್ಸ್ ಇರುತ್ತಲ್ಲ, ಸೊ ಆ ಪೈಪ್ಸ್ ಒಳಗಡೆ ಫ್ಲೇಮ್ ಹೋಗೋ ಪೈಪ್ ಕಡೆ ಒಂದು ಚಿಕ್ಕದಾಗಿ ಹೋಲ್ ಇರುತ್ತೆ. ಸೊ ಇದು ಈ ಕಡೆ ಆದರೂ ಇರ್ಬೋದು ಅಥವಾ ಆಪೋಸಿಟ್ ಸೈಡಲ್ಲಾದರೂ ಇರ್ಬೋದು, ಅದು ಒಂದು ಚಿಕ್ಕ ಹೋಲ್ ಥರ ಇರುತ್ತೆ. ಸೊ ಆ ಹೋಲಲ್ಲಿ ನಾವು ಪಿನ್ ಹಾಕಿ ಆ ರೀತಿ ಪ್ರೆಸ್ ಮಾಡಿದಾಗ ಸೊ ಅದು ಸಣ್ಣ ಹೋಲ್ ಇರುತ್ತೆ, ನಮಗೆ ಕಣ್ಣಿಗೆ ಕಾಣಲ್ಲ, ಆ ರೀತಿ ಒಳಗಡೆಗಿರುತ್ತೆ. ಸೊ ನಾವು ಅಲ್ಲಿ ನೋಡಿ ಆ ಒಂದು ಸೇಫ್ಟಿ ಪಿನ್ ತೊಗೊಂಡು ನೀಟಾಗಿ ಅದನ್ನು ಪ್ರೆಸ್ ಮಾಡಿದಾಗ ಫ್ಲೇಮ್ ಸರಿ ಹೋಗುತ್ತೆ, ಜೋರಾಗಿ ಬರುತ್ತೆ ಫ್ಲೇಮು, ತುಂಬ ಕಮ್ಮಿ ಬರ್ತಾಯಿದ್ರು. ಮತ್ತು ನೋಡಿ, ನಾನು ಸ್ಟವ್ ಆನ್ ಮಾಡಿ ತೋರಿಸಿದೆ, ಸ್ಟವ್ ತುಂಬ ಚೆನ್ನಾಗಿ ಉರಿತಾ ಇತ್ತು. ಕೆಲವು ಸಲ ಈ ಹೋಲ್ಸಲ್ಲಿ ಬ್ಲಾಕ್ ಆಗಿಬಿಟ್ಟಿರುತ್ತೆ, ಒಂದೊಂದು ಕಡೆ ಬರ್ತಾ ಇರಲ್ಲ ಫ್ಲೇಮು, ಒಂದೊಂದು ಕಡೆ ಬರ್ತಾ ಇರುತ್ತೆ. ಆವಾಗ ನಾವು ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ಸೊ ಈ ರೀತಿ ಮಾಡೋದ್ರಿಂದ ಬ್ಲಾಕ್ ಆಗಿರೋ ಹೋಲ್ಸ್ ಎಲ್ಲ ಓಪನ್ ಆಗುತ್ತೆ ಮತ್ತು ನೀಟಾಗಿ ಫ್ಲೇಮ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಈ ರೀತಿ ಬರ್ನರ್ ಹೋಲ್ಸಲ್ಲೆಲ್ಲ ಪಿನ್ ಹಾಕಿ ನೀಟಾಗಿ ಬ್ಲಾಕ್ ಆಗಿರೋದನ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡಾದಮೇಲೆ ನಾನು ಸ್ಟವ್ ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಫ್ಲೇಮ್ ಬರ್ತಾ ಇದೆ. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್. ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thanks for watching.